ಮಕ್ಕಳು ಮತ್ತು ಹೆತ್ತವರು ಶಾಲಾ ಮುಖ್ಯೋಪಾಧ್ಯಾಯನಿಗೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಶಿಕ್ಷಣ ಇಲಾಖೆಗೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ನೂರಾರು ಜನರು ಅಲ್ಲಿ ನಿಂತು ಪ್ರತಿಭಟನೆ ಹೋರಾಟ ಆಗ್ತಿರುವಂಥ ಸಂದರ್ಭದಲ್ಲಿ ಒಂದು ಸ್ಥಳೀಯ ಶಾಸಕನಾಗಿ ಅವರು ಕರೆ ಮಾಡಿ ಪ್ರತಿಭಟನೆ ಆಗ್ತಾ ಇದೆ, ತಾವು ಬರಬೇಕು ಅಂತ ಹೇಳೋದನ್ನು ಹೇಳಿದಾಗ ಶಾಸಕನಾಗಿ ಪ್ರತಿಭಟನೆ ಮಾಡುವಂಥ ಹಕ್ಕು ಅಧಿಕಾರ ನನಗಿಲ್ವಾ? ಅಥವಾ ಶಾಸಕನಾಗಿ ನಾನು ಅಲ್ಲಿ ಹೋದದು ತಪ್ಪ? ಈ ರೀತಿಯ ಘಟನೆಗಳಲ್ಲಿ ರಾಮನಿಗೆ ಅವಹೇಳನೆ ಮಾಡೇ ಇಲ್ಲ ಅಂತ ಹೇಳೋ ರೀತಿಯಲ್ಲಿ ನಾಳೆ ರಿಪೋರ್ಟ್ ಕೊಡ್ತಾರೆ ಇವರು ಡಿ ಡಿ ಪಿ ಮುಖಾಂತರ. ನಾಗ ಯಾರಿಗಾದ್ರೂ ಕಚ್ಚಿದ್ರೆ ದೇವರು ಬಂದು ಕಚ್ಚಿದಾಗ ಆಗ್ತದಲ್ಲ, ಹಾಗಾದ್ರೆ ದೇವರು ಯಾರನ್ನಾದ್ರೂ ಕೊಲ್ಲುದು ಸರಿಯೋ ಅಂತ ಹೇಳೋಂಥ ಪ್ರಶ್ನೆ ಒಂದು ಟೀಚರ್ ಮಕ್ಕಳ ಹತ್ರ ಕೇಳ್ತಾರೆ ಅಂತೇಳಿ. ಆದ್ರೆ ನಮ್ಮ ದೇವರಿಗೆ ಅವಹೇಳನೆ ಮಾಡುವಂತ ಅಧಿಕಾರ ಯಾರಿಗೂ ಇಲ್ಲ.
ಅವರು ಶಾಲೆಯಲ್ಲಿ ಬಂದು ಗಲಾಟೆ ಮಾಡಿದ್ದಾರೆ ಅನ್ನುವಂಥದ್ದನ್ನ ನಾನು ಮತ್ತೆ ಶರಣ್ ಪಂಪವೆಲ್ ಅವರ ಇಬ್ಬರ ಹೆಸರನ್ನ ಎಕ್ಸ್ಟ್ರಾ ತರಿಸಿದ್ದಾರೆ. ನಾವು ಶಾಲೆಗೆ ಹೋಗ್ಲಿಲ್ಲ, ಗಲಾಟೆ ಬೇರೆ. ಅಂದ್ರೆ ಇವರು ಹಿಂದೂ ಪರ ಎತ್ತುವಂತ ಸದ್ದುಗಳೇನಿದೆ ಆ ಸದ್ದನ್ನ ಅಡಗಿಸುವಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ನಮ್ಮ ಜಿಲ್ಲೆಯಲ್ಲಿ ನಾವು ಮೂರನೇ, ನಾನು ಮೊದಲು ಹರೀಶ್ ಪೂಂಜರ ಮೇಲೆ ಕೇಸ್ ಹಾಕಿದ್ರು, ಈಗ ನನ್ನ ಮೇಲೆ ಮತ್ತು ವೇದವ್ಯಾಸ ಕಾಮತ್ರ ಮೇಲೆ ಎಫ್ I R ಅನ್ನ ಹಾಕಿ ನಮ್ಮ ವಾಯ್ಸ್ ಅನ್ನ ಮುಗಿಸುವಂತ ಕೆಲಸ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ನಮ್ಮ ಮೇಲೆ ಎಫ್ I R ಮಾಡ್ತಾರೆ. ಶ್ರೀ ಜೈ ಶ್ರೀರಾಮ್ ಅಂದ್ರೆ ಎಫ್ I R, ರಾಮನ ಬಗ್ಗೆ ಅವಹೇಳನ ಮಾಡಿದ್ರೆ ನೀವು ಪ್ರಶಸ್ತಿ ಕೊಡ್ತೀರಿ. ಈ ರೀತಿಯ ವ್ಯವಸ್ಥೆ ಸರ್ಕಾರದಲ್ಲಿ ನಡೀತಾ ಇದೆ.